ನಮಸ್ಕಾರ ಗುರುಗಳೇ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ಸ್ವಲ್ಪ ಹೇಳ್ಬೋದು ಕೆಲವು ಜನ, ಏ ಬಾಳೆ ಗಿಡದಿಂದ ಏನು ಆದಾಯ ಇಲ್ಲ, ಅದಿಲ್ಲ ಇದಿಲ್ಲ ಅಂತ. ಗುರುವೇ, ಮಾಡೋದ್ರಲ್ಲಿ ಎಲ್ಲದರಲ್ಲೂ ಆದಾಯ ಇದೆ. ಬಟ್ ನಾವು ಮಾಡದೆ ಯಾರೋ ಮಾಡಿ ಯಾರೋ ಒಬ್ಬ ಲಾಸ್ ಆಗಿರ್ತಾನೆ, ಅವ್ನು ಹೇಳಿದ ಮಾತುಗಳನ್ನ ಕೇಳ್ಕೊಂಡು ಅವನ ಕೈಲಿ ಆಗಿರಲ್ಲ, ಇಲ್ಲ ಅವನು ಅದೊಂದು ನೀಟಾಗಿ ಎಲ್ಲ ಥರನೂ ಅಚ್ಚುಕಟ್ಟಾಗಿ ಯಾವ್ಯಾವ ಥರ ಅದನ್ನು ಬೆಳಿಬೇಕು ಅನ್ನೋದು ಗೊತ್ತಿರಲ್ಲ, ಮಾಡಿಬಿಡ್ತಾರೆ, ಬೆಳೆ ಕೈ ಕೊಡುತ್ತೆ. ಮಾಂತರ ಮಾಡಿ ಬೆಳೆ ಕಳ್ಕೊಂಡು ಏ ಅದು ಮಾಡೋದ್ರಿಂದ ಏನು ಯೂಸ್ ಆಗಲ್ಲ, ಅದರಿಂದ ಏನು ಯೂಸ್ ಇಲ್ಲ, ಲಾಭ ಇಲ್ಲ, ಬರೀ ನಷ್ಟ, ಮಾರ್ಕೆಟಿಗೆ ಹಾಕಿದ್ರೆ ಒಳ್ಳೆ ರೇಟ್ ಇಲ್ಲ ಹೇಳ್ತಾರೆ. ನೋಡಿ, ಇವರು ಇನ್ನೂ ಹೊಸ್ದಾಗಿ ಅಂದರೆ ಹಾಕಿದ್ದು ಫಸ್ಟ್ ಟೈಮು. ಅಂದರೆ ಈ ಜಮೀನು ಇದೆಯಲ್ಲ ಪೂರ್ತಿ, ಅಲ್ಲಿ ನೋಡಿ, ಅಲ್ಲಿ ಪಾಲಿ ಹೌಸ್ ಕಾಣ್ತಾ ಇದೆ, ಅದೆಲ್ಲ ಪೂರ್ತಿ ಆ ಪಾಲಿ ಹೌಸ್ ಎಲ್ಲ ಅವ್ರದ್ದೇ. ಅಲ್ಲಿ ಪರ್ಮಿಷನ್ ಕೇಳೋಣ ಅಂತ ಹೋದೆ ಒಳಗಡೆ ವಿಡಿಯೋ ಮಾಡೋಕ್ಕೆ, ಅವ್ರ ಪರ್ಮಿಷನ್ ಎಲ್ಲ ಇಲ್ಲ, ಒಳಗಡೆ ಅಲೋನೂ ಇಲ್ಲ, ವಿಡಿಯೋ ಮಾಡೋಕ್ಕೂ ಅಲೋ ಇಲ್ಲ ಅಂತ ಅಂದ್ರು ಅವರು. ಎಷ್ಟೆಷ್ಟೋ ಕೇಳ್ಕೊಂಡ್ರು ಪರ್ಮಿಷನ್ನೇ ಕೊಡಲ್ಲ ಅಂದ ಅವಯ್ಯ. ಏನೇನಿದೆಯೋ ಗೊತ್ತಿಲ್ಲ ನಮಗೆ, ನೋಡೋಣ ಇನ್ನೊಂದ್ಸಲ ಯಾರಾದರೂ ಪರಿಚಯ ಇರೋರ್ನ ಕರ್ಕೊಂಬಂದು ಟ್ರೈ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಆ ಪಾಲಿ ಹೌಸು. ಬನ್ನಿ, ಈಗ ಅದ್ರ ಬಗ್ಗೆ ಹೇಳೋದ್ಕಿಂತ ಮುಂಚೆ ಈಗ ಮಾ ತಿಳ್ಸೋಕ್ ಬಂದಿರೋದ್ರ ಬಗ್ಗೆ ಮಾತಾಡೋಣ. ಏನಿಲ್ಲ, ಬಾಳೆ ಬಗ್ಗೆ, ಅಂದ್ರೆ ಬಾಳೆ ಗಿಡದ ಬಗ್ಗೆ. ಇದು ಆಲ್ರೆಡಿ ಇದು ಹೊಸ್ದಾಗಿ ಇಕ್ಕಿರೋ ಬಾಳೆ ಗಿಡ ಅಲ್ಲ, ಇದ್ರಲ್ಲಿ ಆಲ್ರೆಡಿ ಬೆಳೆ ತಗೊಂಡು ದೊಡ್ಡ ಗಿಡ ಎಲ್ಲ ಕಿತ್ತಾಕಿ, ಈಗ ನೋಡಿ ಈ ದಿಂಡಿದೆಯಲ್ಲ, ದೊಡ್ಡ ಗಿಡ ಎಲ್ಲ ಕಿತ್ತಾಕಿ ಚಿಕ್ಕ ಸಸಿ ಮಾತ್ರ ಬಿಟ್ಕೊಂಡಿರೋದು ಇದು. ಇದು ಯಾವ ಗಿಡಪ್ಪ ಅಂತ ಅಂದ್ರೆ ಪಚ್ಚಬಾಳೆ. ಇದು ಅಂದ್ರೆ ಬಾಳೆಯಲ್ಲಿ ಸುಮಾರಿದೆ, ಪಚ್ಚಬಾಳೆ ಇದೆ, ಪುಟ್ಟಬಾಳೆ ಇದೆ, ಏಲಕ್ಕಿ ಬಾಳೆ ಇದೆ, ನಾಲ್ಕೈದು ಥರದ ಬಾಳೆ ಗಿಡಗಳು ಇದಾವೆ. ಬಟ್ ಅದರಲ್ಲಿ ಇದು ಪಚ್ಚಬಾಳೆ ಅಂತ. ಇದನ್ನ ಹೆಂಗಪ್ಪ ಅಂದ್ರೆ ಫಸ್ಟ್ ಇವ್ರು ಮಾಡಿದ್ದು ಅಂದ್ರೆ ಅದರಲ್ಲಿ ಟ್ಯಾಕ್ರಿ ಓಡಾಡಂಗ್ ಮಾಡ್ಕೊಂಡಿದ್ದಾರೆ. ಮೇಲ್ಗಡೆ ಕಾಣ್ತಿದ್ಯಲ್ಲ ನೋಡಿ ಆ ದೊಡ್ಡ ಗಿಡದಲ್ಲಿ, ಅದ್ರಲ್ಲಿ ಟ್ಯಾಕ್ರಿ ಓಡಾಡಂಗ್ ಮಾಡ್ಕೊಂಡಿದ್ದಾರೆ. ಇದನ್ನ ಫಸ್ಟ್ ಟೈಮ್ ಹಾಕಿದ್ದು. ಏನಪ್ಪಾ ಅಂದ್ರೆ ಅವರು ಬೆಂಗಳೂರಲ್ಲಿದ್ದಾರೆ ಓನರ್, ಇದ್ರು ಓನರು. ಇದನ್ನ ಹಿಂಗೆ ಕೆಲ್ಸಗಾರನ ಇಕ್ಕೊಂಡು ನಿಮ್ಮ ಇನ್ಚಾರ್ಜ್ ಅಂತ ಒಬ್ರಿಗೆ ಕೊಟ್ಕೊಂಡು, ನಮ್ಮೂರವ್ರಿಗೆ, ನಮ್ಮೂರವ್ರ ಇನ್ಚಾರ್ಜು ಅವ್ರಿಗೆ ಕೊಟ್ಕೊಂಡು ಮೇಂಟೈನ್ ಮಾಡ್ತಾ ಇದ್ದಾರೆ ಇವರು. ಅವ್ರು ಹೇಳಿದ ಪ್ರಕಾರ ಹೆಂಗಪ್ಪ ಅಂದ್ರೆ ಫಸ್ಟ್ ಇವರು ಎಲ್ಲೋ ಇದ್ರಲ್ಲೇನೋ ಆಂಧ್ರದಲ್ಲೇನೋ ತಂದಿದ್ರಂತೆ ಗಿಡಗಳನ್ನ. ಆಂಧ್ರದಲ್ಲಿ ತಂದು ಇವರು ನೋಡೋಣ ಸುಮ್ಮನೆ ಏನೋ ಒಂದು ಮಾಡಬೇಕು ಅಂತ ಮಾಡಿದ್ದು. ಒಟ್ಟಿಗೆ ಹೊಲದಲ್ಲಿ ಖಾಲಿ ಬೀಳಿ ಹಾಕಿ ಬಿಡೋದು, ಏನಾದರೂ ಒಂದು ಮಾಡೋಣ, ಖಾಲಿ ಬೀಳಿದ್ರೆ ಚೆನ್ನಾಗಿರಲ್ಲ ಅಂತ. ಇದಿಲ್ಲೇ ಹೈವೇ ಪಕ್ಕದಲ್ಲೇ ಇರೋದು, ಖಾಲಿ ಬೀಳಿ ಹಾಕಿ ಬಿಡಬೇಕು ಅಂತ ಮಾಡಿದ್ದಷ್ಟೇ, ಸುಮ್ಮನೆ ಕಾಟಾಚಾರಕ್ಕೆ ಅಂತ ಮಾಡಿದ್ದು. ಹತ್ತತ್ರ ಇಷ್ಟರಲ್ಲೇ ಅವ್ರು ನೋಡ್ತಾ ಇದ್ದೀರಲ್ಲ ಇಷ್ಟು, ಮತ್ತೆ ಆ ಕಡೆ ಅಲ್ಲಿ ರಾಗಿ ಇದೆಯಲ್ಲ ಅಲ್ಲೆಲ್ಲ ಕಿತ್ತಾಕಿದ್ದಾರೆ. ಅಷ್ಟರಲ್ಲೇ ಹತ್ತು ಲಕ್ಷ ರೂಪಾಯಿ ಆದಾಯ ತಗೊಂಡಿದ್ದಾರೆ. ಹತ್ತು ಲಕ್ಷ. ಈಗ ಬಂದು ಹೇಳ್ಬೋದು ಕೆಲವು ಜನ, ಗುರು ಸುಮ್ಮನೆ ಬಾಯಿಗೆ ಎಷ್ಟೋ ಬಾಯಿಗೆ ಬಂದಷ್ಟು ಸುಮ್ಮನೆ ಪುಂಗ್ಬೇಡ, ಹಂಗ್ ಬೇಡ ಹಿಂಗ್ ಬೇಡ ಅಂತ. ಗುರು ನನಗೆ ನಿಮ್ಮ ಹತ್ರ ಸುಳ್ಳು ಹೇಳೋದ್ರಿಂದ ಏನೂ ಇಲ್ಲ. ಈಗ ಸುಳ್ಳು ಹೇಳಿ ಏನಾಗ್ಬೇಕು ಹೇಳಿ? ಏನಾದರೂ ನಾನು ತಗೊಂಡು ಹೋಗ್ಲಿ ಹತ್ತು ಲಕ್ಷ ನಾನು ತಗೊಂಡಿದ್ದೀನಿ, ನಾನು ತಗೊಂಡಿದ್ದೀನಿ ಹೇಳ್ಕಣಕ್ಕೆ ಇಲ್ಲ ಹೋಗ್ಲಿ ಹತ್ತು ಲಕ್ಷ ಅಂತ ಹೇಳಿದ್ರೆ ನಿಮ್ಗೇನಾದರೂ ಕೊಡ್ತೀನ ಅಂಥದ್ದು ಏನೂ ಇಲ್ಲ. ಇರೋದನ್ನ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಂ, ಇದ್ರ ನಾಟಿ ಮಾಡೋದ್ರ ಬಗ್ಗೆ ಅವ್ರು ಹೇಳಿದ ಪ್ರಕಾರ ಹೇಳ್ತಾ ಹೋಗ್ತೀನಿ ಬನ್ನಿ. ಹೆಂಗಪ್ಪ ಅಂತ ಅಂದರೆ, ಮುಂಚೆ ಗಾದೆನೇ ಇದೆ, ಬಾಳೆನ ಬಗದಿಕ್ಕು ತೆಂಗನ ತೇಲಿಕ್ಕು ಅಂತ. ಅದೇ ಥರ ಮಾಮೂಲಿ ಆರಡಿ ಏಳು ಅಡಿಗೆ ಒಂದೊಂದು ಗಿಡಗಳನ್ನ ಒಂದೊಂದು ತೆಂಡೆ ಎಪ್ಕೊಂಬಂದಿದ್ರಲ್ಲ, ಅದೇ ಒಂದೊಂದು ತೆಂಡೆನ ಮಾಮೂಲಿ ಅಲ್ಲಿಂದ ಇಲ್ಲಿಗೆ ನೋಡ್ತಾ ಇದ್ದೀರಲ್ಲ, ಅಲ್ಲಿಂದ ಇಲ್ಲಿಗೆ ಎಂಟಡಿ ಏಳು ಅಡಿ ಆ ಲೆಕ್ಕಾಚಾರಕ್ಕೆ ಇವ್ರು ಇಕ್ಕೊಂಬಂದಿದ್ದಾರೆ. ಒಂದೊಂದು ದಿಂಡು ಒಂದೊಂದು ದಿಂಡು ಒಂದೊಂದು ದಿಂಡು ಗುಂಡಿ ತಕೊಂಡು ಗುಂಡಿ ತಗೊಂಡು ಗುಂಡಿ ತಗೊಂಡು ಮಾಮೂಲಿ ದಿಂಡು ಹಾಕಿದ್ದು. ಅದ್ರ ಮೇಲೆ ಫಸ್ಟ್ ಇವ್ರು ಏನು ಮಾಡಿದ್ರಪ್ಪ ಅಂತಂದ್ರೆ, ಮಾಮೂಲಿ ಇನ್ನೇನು ಡ್ರಿಪ್ಪೆ, ಇವ್ರೇನು ಇದನ್ನ ಮಾಡಕ್ ಹೋಗಿಲ್ಲ, ಇನ್ಲೈನ್ ಡ್ರಿಪ್ಪು ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲೇ ಇದೆ ನೋಡಿ ಇನ್ಲೈನ್ ಡ್ರಿಪ್ಪು. ಡ್ರಿಪ್ ಮಾಡಿಬಿಟ್ಟು ನಾರ್ಮಲಾಗಿ ಮಾಮೂಲಿ ಗಿಡ ಇಟ್ಟಿದ್ರು. ಗಿಡ ಇಟ್ಟಾದ್ಮೇಲೆ ಒಂದೂವರೆ ಎರಡು ತಿಂಗಳಿಗೆ ಹತ್ತತ್ರ ಈ ಎತ್ತರಕ್ಕೆ ಬಂದಿರುತ್ತೆ ಗಿಡ. ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ಕಾಣ್ತಾ ಇದೆ ನೋಡಿ, ಆ ಎತ್ತರಕ್ಕೆ ಬಂದಿರುತ್ತೆ. ಅದು ಎರಡೂವರೆ ಮೂರು ತಿಂಗಳು ಗಿಡ ಅದು. ಹಾಂ, ಆ ಎತ್ತರಕ್ಕೆ ಬಂದಾದ್ಮೇಲೆ ಮಾಮೂಲಿ ಇನ್ನೇನು ಇದಕ್ಕೆ ಹಾಕ್ತಿದ್ದಂಥ ಗೊಬ್ಬರ ಏನಪ್ಪ ಇವರು ಅಂತ ಅಂದರೆ, ಹೊರ್ಗಡೆಯಿಂದ ಕಾಂಪ್ಲೆಕ್ಸು, ಆಮೇಲೆ ಸಿ ಎನ್ ಅಂತ ಏನೋ ಹಾಕಾರಂತೆ, ಸ್ವಲ್ಪ ಎಲೆ ಕರ್ರಗೆ ಬರಲಿ, ಹಣ್ಣು ಸ್ವಲ್ಪ ಸಿ ಎನ್ ಇಂದ ಏನೋ ಹಣ್ಣು ಸ್ವಲ್ಪ ಸೈಜ್ ಬರುತ್ತಂತೆ. ಅಂದರೆ ನನಗೆ ಇದ್ರ ಗೊಬ್ಬರದ ಬಗ್ಗೆ ಗೊತ್ತಿಲ್ಲ, ನಾನು ಯಾವುದನ್ನು ಇದನ್ನೇ ಹಾಕ್ರಿ ಅಂತ ಸಜೆಸ್ಟ್ ಮಾಡೋಕ್ಕೋಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ ಹಸಿನ ಗೊಬ್ಬರ, ಕುರಿ ಗೊಬ್ಬರ, ಯಾಕಂದರೆ ಅದು ನ್ಯಾಚುರಲ್ಲು. ದನ ಕರುಗಳು ಗೊಬ್ಬರ ಅಂದರೆ ಬೆಸ್ಟು, ಯಾವ ಭೂಮಿಗಾದರೂ ದನ ಕರಿನ ಗೊಬ್ಬರ ಮಾತ್ರ ಬೆಸ್ಟು. ಅದನ್ನ ಹಾಕಿ, ನಾನು ಬೇಕಾದ್ರೆ ಅದನ್ನು ಸಜೆಸ್ಟ್ ಮಾಡ್ತೀನಿ. ಈ ಅಂಗಡೀಲಿ ಸಿಗೋ ಗೊಬ್ಬರ ಅದು ನಿಮ್ಮ ವೈಯಕ್ತಿಕ, ನಿಮಗೆ ಬಿಟ್ಟಿದ್ದು. ನೋಡಿ, ನಿಮ್ಗೆ ಯಾವ್ದು ಇಷ್ಟ, ನಿಮಗೆ ಯಾವ್ದ್ರಲ್ಲಿ ಬೆಳೆ ಚೆನ್ನಾಗಿ ಬರುತ್ತೆ, ಇಳುವರಿ ಚೆನ್ನಾಗಿ ಬರುತ್ತೆ, ಅದನ್ನು ಯೂಸ್ ಮಾಡಿ. ಇದಕ್ಕೆ ಮೆಡಿಸಿನ್ನು ಮಾಡಿದ್ದಾರೆ, ಮೆಡಿಸಿನ್ನು ಹೊಡೆದಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ ಅದ್ರ ಬಗ್ಗೆ ಕೂಡ ನಾನು ಯಾವುದನ್ನು ಸಜೆಸ್ಟ್ ಮಾಡೋಕ್ಕೆ ಹೋಗಲ್ಲ. ಯಾಕಪ್ಪ ಅಂತ ಅಂದರೆ ನಾನೊಂದು ಹೇಳ್ತೀನಿ, ಈಗ ಯಾವುದೋ ಒಂದು, ಈಗ ಹೆಂಗಪ್ಪ ಅಂದರೆ ಎಲೆ ಮುತ್ರು ಬತ್ತಿರುತ್ತೆ ಬಾಳೆ ಎಲೆ, ಇಲ್ಲ ಅಂತ ಅಂದರೆ ಹಣ್ಣಿಗೆ ಹುಳ ಬೀಳೋ ಥರ ಬತ್ತಿರ್ತತೆ, ಹಣ್ಣು ಕೊರಿತಾ ಇರ್ತವೆ ಹುಳಗಳು. ಇದನ್ನ ನಾನು ಯಾವುದೋ ಒಂದು ಸಜೆಸ್ಟ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ಈಗ ನೀವು ಇನ್ ಕೇಸ್ ಅದನ್ನ ತಂದು ಹೊಡಿತೀರಾ, ಅದರಿಂದ ಉಪಯೋಗ ಆಗಲ್ಲ, ಸುಮ್ಮನೆ ಅದು ಬೇಡ ಅಂತ ಅಷ್ಟೇ. ಈಗ ನಿಮಗೆ ಯಾವ್ದು ಬೆಸ್ಟು ಅನಿಸುತ್ತೆ, ಈಗ ನಾನೇನೋ ಈಗ ನಿನ್ನೆ ಮೊನ್ನೆಯಿಂದ ತಿಳಿಸ್ಕೊಡ್ತಾ ಇರ್ಬೋದು, ಚೆನ್ನಾಗಿ ಪಳಗಿರೋರು ಅದರಲ್ಲಿ ತುಂಬ ಜನ ಇದ್ದಾರೆ, ನಿಮ್ಮ ಮುಂದೆ ನಾನೇನಲ್ಲ. ಅದಕ್ಕೋಸ್ಕರ ಈಗ ಇದು ನಾನು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ಈಗ ಯಾರಾದರೂ ಹೊಸಬ್ರು ಚಿಕ್ಕ ಪುಟ್ಟದಾಗಿ ಇನ್ನೂ ಮಾಡಬೇಕು ಅಂತ ಇರೋರು ಅಂಥವ್ರಿಗೆ ಯೂಸ್ ಆಗಲಿ. ಆದರೆ ಇದನ್ನ ನೋ ನೋಡಿ ಆದರೂ ಕೆಲವು ಜನ ಹೆಂಗಪ್ಪ ಅಂದರೆ ಮಾಡೋದನ್ನ ಕೆಡ್ಸಕ್ಕೆ ನೋಡ್ತಿರ್ತಾರೆ. ಅವನೇನೋ ಈಗ ಬಾಳೆ ಗಿಡ ಮಾ ಬಾಳೆ ಗಿಡ ಇಟ್ಬಿಟ್ಟು ಏನೋ ದುಡಿಮೆ ಮಾಡ್ಕೊಳಣ ಅಂತ ಇದ್ರೆ, ಏ ನಾನು ಬಾಳೆ ಗಿಡ ಹಾಕಿದ್ದೆ ಕಣೋ, ಅದರಿಂದ ಏನೋ ಆದಾಯ ಬರಲಿಲ್ಲ, ಏನಿಲ್ಲ, ಕಿತ್ತಾಕು, ಹಂಗಾಕು ಹಿಂಗಾಕು. ಇದನ್ನ ಸುಮಾರು ಜನ ನೋಡಿ ನಮ್ಮೂರಲ್ಲೇನೆ ತೆಂಗಿನ ಗಿಡ ಅಡಿಕೆ ಗಿಡದಲ್ಲೇ ಹಾಕೊಂಡಿದ್ದಾರೆ. ಅವ್ರಿಗೇನು ಇಲ್ಲಿ ನೋಡಿ, ಮಾಮೂಲಿ ಅಡಿಕೆ ಗಿಡಕ್ಕೆ ಗೊಬ್ಬರ ಹಾಕೋದು, ಇಲ್ಲ ತೆಂಗಿನ ಗಿಡಕ್ಕೆ ಗೊಬ್ಬರ ಹಾಕೋದು ಅಷ್ಟೇ. ಅವ್ರು ಯಾವತ್ತು ಬಾಳೆ ಗಿಡಕ್ಕೆ ಅಂತ ಗೊಬ್ಬರನೇ ಹಾಕಲ್ಲ. ಹೇಳ್ಬೇಕಂದ್ರೆ ಅವ್ರು ಸಾಕು ಮನೆಗೆ ಬಿಡ್ಲಿ ಬಿಡಿ ಅಂತ ಹುಡುಗರ ಮಕ್ಳು ತಿನ್ಲಿ ಅಂಬ ಲೆಕ್ಕಾಚಾರಕ್ಕೆ ಮಾಡ್ತಾರೆ. ಆದ್ರೂ ಅವ್ರು ಮಾರ್ಕೆಟಿಗೆ ಹಣ್ಣುಗಳ್ನ ಹಾಕ್ತಾರೆ. ಹೇಳ್ತಾ ಇದ್ದೀನಲ್ಲ, ಮಾಮೂಲಿ ಹೇಳ್ದಂಗೆ ಎಂಟು ಅಡಿಗೊಂದು ಗಿಡ ಮೇಲೆ ಇಟ್ಕೊಂಬಂದ್ರು. ಇಟ್ಕೊಂಬಂದಾದ್ಮೇಲೆ ಮಾಮೂಲಿ ಇನ್ಲೈನು ಡ್ರಿಪ್ ಮಾಡಿದ್ರು, ಏಕ ನೀರು ಬಿಟ್ಕೊಂಬಂದಿದ್ದಾರೆ. ಅದಕ್ಕೆ ಗೊಬ್ಬರ ಅಂತ ಕುರಿ ಗೊಬ್ಬರ, ಹಸಿನ ಗೊಬ್ಬರ ಹಾಕಿ ಕರೆಕ್ಟಾಗಿ ಬೆಳೆ ಅವು ಅವ್ರ ಕೈಗೆ ನಾಲ್ಕೂವರೆ ಐದು ತಿಂಗಳಲ್ಲಿ ಬೆಳೆ ಬಂದಿದೆಯಂತೆ ಅವ್ರು ಹೇಳಿದ್ದು. ನನ್ ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಯಾಕಂದರೆ ನನ್ನ ಕಣ್ಮುಂದೆ ಏನು ನೋಡಿ ಇದನ್ನ ಮಾಡಿರೋದಲ್ಲ, ಅವ್ರ ಹತ್ರ ವಿಷಯ ತಿಳ್ಕೊಂಬಂದಿದ್ದು. ಮತ್ತು ಇನ್ನೊಂದೇನಪ್ಪ ಅಂತ ಅಂದರೆ, ಈಗ ಬಾಳೆ ಗಿಡ ಎಲ್ಲ ಕಡ್ದಾಕಿದ್ರಲ್ಲ ಮೊನ್ನೆ, ಇದ್ರ ಗಿಡನ, ಇದನ್ನ ಗಿಡ ಕಡ್ದಿದ್ದ ಸಮೇತನೂ ಅಷ್ಟೇ, ಅದೆಲ್ಲ ವೇ ಗಿಡ ಕಡ್ದಿದ್ದೀನಿ ಅದು ವೇಸ್ಟೇ ಆಲ್ಮೋಸ್ಟು. ಹೆಂಗಪ್ಪ ಅಂದರೆ ವೇಸ್ಟು ಅಂತ ನಮ್ಮ ಪ್ರಕಾರ ಅದು ವೇಸ್ಟ್ ಅಲ್ವೇ ಅಲ್ಲ. ಆಗ ಅದೊಂದು ಸಮೇತನೂ ಅವರು ಏನು ಮಾಡಿದ್ದಾರೆ ಅಂದರೆ, ನೋಡಿ ನೋಡ್ತಾ ಇದ್ದೀರಲ್ಲ, ಬನ್ನಿ ಅಲ್ಲೇ ಹೋಗೋಣ. ಅದನ್ನೇ ಗೊಬ್ಬರ ಆಗಲಿ ಕೊಳೀಲಿ ಚೆನ್ನಾಗಿ ನೆಕ್ಸ್ಟ್ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಒಂದು ಕಡೆ ಹಾಕಿದ್ದಾರೆ. ಅಲ್ಲಿ ಹಾಕ್ಬಿಟ್ಟು ಈಗ ಏನು ಮಾಡ್ತಾರೆ ಅಂತ ಅಂದರೆ ಅದ್ರ ಮೇಲೆ ಮಣ್ಣು ತುಂಬಿಸ್ತಾರೆ. ಬನ್ನಿ ಫಸ್ಟ್ ಹತ್ರಕ್ಕೆ ಹೋಗೋಣ, ಹತ್ರಕ್ಕೆ ಹೋದರೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಇದೆಲ್ಲ ಮುಂಚೆಗೆ ಆಲೆ ಇದು ಬೆಳೆ ಕೊಯ್ದ್ಬಿಟ್ಟು ತಂದಾಕಿರೋ ದಿಂಡುಗಳಿವೆಲ್ಲ ನೋಡ್ತಾ ಇದ್ದೀರಲ್ಲ, ಈ ದಿಂಡುಗಳು ಇದೆಲ್ಲ ನೀಟಾಗೆಲ್ಲ ದಿಂಡೆಲ್ಲ ಕಟ್ ಮಾಡಿಬಿಟ್ಟು ಅವ್ರಿಗೆ ಬೆ ಅಲ್ಲೇ ಬಾ ಆಲ್ರೆಡಿ ಬಾಳೆಗೊನೆ ಕೊಯ್ಕೊಂಡಿರೋ ದಿಂಡುಗಳನ್ನೆಲ್ಲ ಇಲ್ಲೆಲ್ಲ ನೀಟಾಗಿ ಪುಡಿ ಮಾಡಿಬಿಟ್ಟು ಅಷ್ಟು ಇಷ್ಟು ಅವ್ರ ಕೈಲಿ ಎಷ್ಟೆಷ್ಟು ಪುಡಿ ಆಗುತ್ತೋ ಅಷ್ಟಷ್ಟು ಪುಡಿ ಮಾಡಿ ಎಲ್ಲ ಕೊಯ್ಕೊಂಬಂದು ಎಲ್ಲ ಒಂತಕ್ಕೆ ಹಾಕಿದ್ದಾರೆ. ಅಲ್ಲಿಗೂ ಒಂದೊಂದು ಚಿಗುರಿದೆ ಅದ್ರಲ್ಲಿ ನೋಡಿ. ಹೇಳ್ತೀವಲ್ಲ, ಬಾಳೆ ಒಂದು ಸಲ ಇಟ್ಟರೆ ಸಾಕು, ಒಂದು ಗಿಡ ತಂದು ನಾವು ನೆಲಕ್ಕೆ ಹಾಕಿದ್ರೆ ಅದರಿಂದ ನೂರು ಗಿಡ ಉಟ್ಕೊಳ್ತವೆ. ಅದು ನಾವು ಕಿತ್ತಾಕಿದ್ರೂ ಹೋಗಲ್ಲ ಹೇಳ್ಬೇಕಂದ್ರೆ. ಹಾಂ ಬನ್ನಿ, ಇದ್ರ ಬಗ್ಗೆ ಹೇಳ್ತಾ ಇದ್ನಲ್ಲ, ಏನಪ್ಪ ಅಂದರೆ ಎಲ್ಲ ಈಗೆಲ್ಲ ಅಲ್ಲಿ ಅದರಲ್ಲಿ ಇದ್ದಿದ್ನೆಲ್ಲ ಕಟ್ ಮಾಡಿ ಕಿತ್ತು ಒಂದು ಕಡೆ ಈಗ ತಂದಾಕಿದ್ದಾರೆ. ಈಗ ಏನು ಮಾಡ್ತಾರಪ್ಪ ಅಂದರೆ ಅಲ್ಲಿ ಒಡ್ಸಿದ್ದಾರೆ ನೋಡಿ, ಮಣ್ಣು ತಂದು ಆಲ್ರೆಡಿ ತುಂಬಿಸ್ಕೊಂಡಿದ್ದಾರೆ ಒಂದು ಕಡೆ. ಅದನ್ನೆಲ್ಲ ಈಗ ಜೆ ಸಿ ಪಿಯಲ್ಲೋ ಇಲ್ಲ ಏನಾದರೂ ಇಟಾಚಿಲ್ ಗಿಟಾಚಿಲ್ ಎಲ್ಲ ಇದ್ರ ಮೇಲ್ಗಡೆ ತುಂಬಿಸ್ಬಿಡ್ತಾರೆ. ತುಂಬಿಸಿ ಸುಮಾರು ಒಂದು ಎರಡು ತಿಂಗಳು ಮೂರು ತಿಂಗಳು ಬಿಡ್ತಾರೆ. ಚೆನ್ನಾಗಿ ಕೊಳ್ ಮಣ್ಣು ಬೀಳುತ್ತಲ್ಲ, ಅವಾಗ ಚೆನ್ನಾಗಿ ಕೊಳ್ಕಾಣುತ್ತೆ, ಕೊಳತ್ಕಾಣುತ್ತೆ ಇದು. ಆಮೇಲೆ ಇದನ್ನೇ ತಗೊಂಡು ಮತ್ತೆ ನೆಕ್ಸ್ಟ್ ಅದೇ ಬಾಳೆ ಗಿಡಕ್ಕೆ ಗೊಬ್ಬರ.
ಅಲ್ಲಿಂದ ತಗೊಂಡು ಮತ್ತೆ ಅಲ್ಲಿಗೆ ಹಾಕೋದು. ನೋಡಿ, ಇದೇ ಥರ ಸುಮ್ಮನೆ ಈಗ ನಾವು ಅಲ್ಲಿ ತರಬೇಕು ಗೊಬ್ಬರ, ಇಲ್ಲಿ ತರಬೇಕು, ಅದು ಮಾಡ್ಬೇಕು, ಇದು ಮಾಡಬೇಕು ಅಂತೀವಿ. ಇಲ್ಲೇ ಇದೆ ಗೊಬ್ಬರ, ಅದೇ ಗಿಡದ ಗೊಬ್ಬರನೇ ತಗೊಂಡು ಈಗ ಇವು ಹೆಂಗಪ್ಪ ಅಂದರೆ ಇವು ದೊಡ್ಡ ಗಿಡ, ಅವು ಮಕ್ಕಳು ಅಂದರೆ ಇದು ತಾಯಿ. ಈಗ ಈಗ ಮಕ್ಕಳಿಗೆ ತಾಯಿನೇ ತಿರುಗಿ ಗೊಬ್ಬರ ಆಗಿ ಹೋಗುತ್ತೆ. ಅದೇ ಥರ ನೀವು ಯಾರಾದರೂ ಇನ್ ಕೇಸ್ ಏನಾದರೂ ಬಾಳೆ ಗಿಡ ಕಡಿದ್ಬಿಟ್ಟು ಸುಮ್ಮನೆ ವೇಸ್ಟಾಗಿ ಬಿಸಾಕ್ತಿದ್ರೆ, ಇಲ್ಲ ತಾಣಾಗ ಆಚೆಗೆ ತಾಕೋ ಈ ತೋಟದಲ್ಲೆಲ್ಲ ಇದೇನಕ್ಕೆ ಗಲೀಜು ಅನ್ನೋರಿದ್ರೆ ಒಂದು ಕಡೆ ಹಾಕ್ಬಿಟ್ಟು ಈ ಥರ ಮಾಡಿ. ಏಕೆಂದರೆ ಬೆಸ್ಟು ಗೊಬ್ಬರನು. ಇನ್ ಕೇಸ್ ನೀವು ಅದನ್ನು ಬಾಳೆ ಗಿಡಕ್ಕೆ ಹಾಕ್ಬೇಕು ಅಂತ ಇಲ್ಲ, ಅಡಿಕೆ ಗಿಡಕ್ಕೆ ಹಾಕಿದ್ರು ಓಕೆ, ತೆಂಗಿನ ಗಿಡಕ್ಕೆ ಹಾಕಿದ್ರು ಓಕೆ. ಸರಿ ಬನ್ನಿ, ಹಂಗೆ ಆ ದೊಡ್ಡ ತೋಟ ತೋರಿಸ್ಕೊಂಬರ್ತೀನಿ ಫಸ್ಟು. ಅಲ್ಲಿ ಹೋಗಿ ಬನ್ನ ಬನ್ನಿ ದೊಡ್ಡ ತೋಟ ಹತ್ರ. ಹಾಂ, ನೋಡ್ತಾ ಇದ್ದೀರಲ್ಲ, ಇದೇ ದೊಡ್ಡ ತೋಟ. ಇದಿನ್ನೇನು ಆಲ್ಮೋಸ್ಟು ಇನ್ನೊಂದು ಇನ್ನೊಂದು ತಿಂಗಳು, ಒಂದು ಕಾಲು ತಿಂಗಳಲ್ಲಿ ಆಲೇ ಒಂದು ಕಾಲು ತಿಂಗಳೇನು ಆಲ್ರೆಡಿ ಒಂದೊಂದು ಗಿಡ ಗೊನೆನೇ ಹೊಡೆದಿದ್ದಾವೆ. ನೋಡ್ತಾ ಇದ್ದೀರಲ್ಲ, ಇದು ಪಚ್ಚಬಾಳೆ. ಇದನ್ನ ಸ್ವಲ್ಪ ಉದ್ದ ಬರುತ್ತೆ ಲೆಂತಾಗಿ ಗೊನೆ. ಇನ್ನೇನು ಪಚ್ಚಬಾಳೆ ಹಣ್ಣು ಗೊತ್ತಲ್ಲ ಆಲ್ಮೋಸ್ಟ್ ಎಲ್ಲರಿಗೂ, ಅದೇನೆ. ಇದು ಸ್ವಲ್ಪ ಉದ್ದಾಗಿ ಬರುತ್ತೆ ಗಿಡ, ಅಂದರೆ ಗೊನೆ ತುಂಬ ಉದ್ದಾಗಿ ಬರುತ್ತೆ ಲಾಂಗಾಗಿ. ಸ್ವಲ್ಪ ಇದ್ರದ್ದು ರೇಟ್ ಕಮ್ಮಿ ಅಂತ ಹೇಳ್ತಾರೆ. ನಾ ಎಕ್ಸಾಕ್ಟಾಗಿ ಅಮ್ಮಮ್ಮ ಅಂದರು ಮಾರ್ಕೆಟಲ್ಲಿ ತರ್ಟಿ ಫಾರ್ಟಿ ರುಪೀಸ್ ಅಂತೂ ಇದ್ದೇ ಇರುತ್ತೆ. ಅಂದರೆ ಒಂದು ಕೆ ಜಿ ಎರಡು ಕೆ ಜಿ ಮಾರೋರು ಮಾರ್ತಾರೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ. ಅದು ಸೀಸನ್ ಮೇಲೂ ಡಿಪೆಂಡ್ ಆಗುತ್ತೆ. ಇದು ಹೆಂಗಪ್ಪ ಅಂತ ಅಂದರೆ ಇವರೆಲ್ಲ ಈ ಕಡ್ಡಿ ಅಂದರೆ ಇದರಲ್ಲೂ ಮುಂಚೆ ಗಿಡ ಇದ್ವು, ಈಗ ಗೊನೆ ಬರುತ್ತಲ್ಲ, ಈ ಕಡ್ಡಿ ಏನಕ್ಕೆ ಹಾಕಿದ್ದಾರಪ್ಪ ಅಂತ ಅಂದರೆ ಈ ಗೊನೆ ಬಂದಾಗ ಗಿಡ ಒಂದು ಸೈಡಿಗೆ ವಾಲುತ್ತೆ, ಅದಕ್ಕೆ ಎರಡು ಕಡ್ಡಿನ ಎರಡು ಕಡ್ಡಿನೂ ಅಲ್ಲ ದಾರ ಕಟ್ಟಿದ್ದಾರೆ ನೋಡಿ, ಎರಡು ಈ ಥರ ಅಕ್ಲು ಥರ ಕಟ್ಬಿಟ್ಟು ಹಿಂಗೆ ಗಿಡಕ್ಕೆ ಕೊಡೋದು. ಇದಕ್ಕೆ ಕೊಟ್ಬಿಟ್ರೆ ಆ ತೂಕ ತಡ್ಕೊಳುತ್ತೆ ಕಡ್ಡಿ. ಇವ್ರು ಇನ್ನೂ ಸ್ವಲ್ಪ ಮುಂಚೆ ಇನ್ನೂ ಸ್ವಲ್ಪ ದೊಡ್ಡದು ಮಾಡ್ಕೋಬೇಕಿತ್ತು, ನಮ್ಮೂರಲ್ಲಿ ಮಾಡಿದ್ದಾರೆ. ಹೆಂಗಪ್ಪ ಅಂದರೆ ಡೈರೆಕ್ಟ್ ತೋಟದಲ್ಲೇ ಟ್ಯಾಕ್ರಿ ಹೋಗುತ್ತೆ. ಹೆಂಗಪ್ಪ ಅಂದರೆ ಟ್ಯಾಕ್ರಿಲಿ ಹಿಂದೆಗಡೆ ಟ್ರಾಲಿ ಬರುತ್ತಲ್ಲ, ಅದರಲ್ಲೇ ನಿಂತ್ಕೊಂಡು ಗೊನೆ ಕಟ್ಕೊಂಡು ಗೊನೆ ಕಟ್ಕೊಂಡು ಟ್ರಾಲಿಲೇ ಹಾಕೋಣದು. ಆ ಥರ ಸ್ವಲ್ಪ ದೊಡ್ಡದಾಗಿದೆ ಅದು ದಾಯ. ಇವರು ಸ್ವಲ್ಪ ಚಿಕ್ಕದಾಗೆ ಮಾಡ್ಕೊಂಡಿದ್ದಾರೆ. ಹೇಳ್ತಾ ಇದ್ದೀನಲ್ಲ, ಇದರಲ್ಲೂ ಬಾಳೆ ಗಿಡದಲ್ಲೂ ಸಹ ತುಂಬ ಆದಾಯ ಇದೆ. ಯಾರೋ ಹೇಳ್ಬೋದು ಇಲ್ಲ ಅಂತ, ಇಲ್ದಲೇ ಯಾರೂ ಮಾಡೋಕ್ಕೋಗಲ್ಲ. ಈಗ ಇವರು ಸಹ ಅಷ್ಟೇ. ಈಗ ನಮ್ಗೆ ಯಾರಿಗಾದ್ರೂ ಆಗಲಿ ಒಂದರ ಎಲ್ಲ ಆದಾಯ ಇಲ್ಲ ಅಂತ ಅಂದರೆ ಯಾರು ಮಾಡ್ತಾರೆ ಹೇಳಿ? ಇದನ್ನು ಸುಮಾರು ಜನ ಮಾಡ್ತಿದ್ದಾರೆ ಬಾಳೆದು. ಅದಕ್ಕೆ ಹಂಗೆ ಇವ್ರದ್ದು ಪಾಲಿಯೋಸ್ ಕೂಡ ಇದೆ, ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ ವಿಡಿಯೋ ಮಾಡೋಕ್ಕೆ. ಅವ್ರು ಸಿಕ್ಕಿ ಅವ್ರ ಪರ್ಮಿಷನ್ ಕೊಟ್ಟು, ಅದು ಓನರ್ ಪರ್ಮಿಷನ್ ಬೇಕಂತೆ, ಓನರ್ ಪರ್ಮಿಷನ್ ಇಲ್ಲದೇನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು ಅವರು. ಅಂದರೆ ಆ ಕೆಲಸಗಾರರು ಅದ್ರ ಬಗ್ಗೆ, ಅಂದರೆ ಅವ್ರು ಒಬ್ಬರಿಗೆ ಅಂತ ಇನ್ಚಾರ್ಜ್ ಕೊಟ್ಟಿದ್ದಾರೆ. ಅವ್ರು ಹೇಳಿದ್ರು ನಮ್ಮ ಓನರೇ ಹೇಳ್ಬೇಕು ಅಂತ. ಅವ್ರು ಹೇಳಿದ್ದು ನಾವೆಲ್ಲ ಪರ್ಮಿಷನ್ ಕೊಡೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ. ಅದರಲ್ಲೂ ಕೂಡ ಆ ಪಾಲಿ ಹೌಸಲ್ಲಿ ಹೆಂಗೆ ಅಂತ ಅಂದರೆ ಒಳಗಡೆ ಟಮೋಟ, ಬದನೆ ಗಿಡ ಮತ್ತು ಏನೇನೋ ಸುಮಾರು ಬೆಳೆದಿದ್ದಾರೆ. ಒಳಗಡೆ ಹೋಗೋಕೆ ಸಹ ಬಿಡಲಿಲ್ಲ ವಯ್ಯ. ಗುರು ಎರಡೆರಡು ನಿಮಿಷ ಕಣ್ಣಿಂದ ನೋಡ್ಕೊಂಡಾದ್ರೂ ಬರ್ತೀನಿ ಅಂದ್ರೆ ಇಲ್ಲ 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 ಪರ್ಮಿಷನ್ನೇ ಇಲ್ಲ ಅಂತ ಅಂದ. ಸರಿ, ಇವ್ರು ಬರೀ ಬಾಳೆ ಅಂತಲೇ ಅಲ್ಲ, ಇವ್ರು ಹೆಂಗಪ್ಪ ಅಂದರೆ ಸುಮಾರು ಒಂದು ನಲ್ವತ್ತೈದು ಐವತ್ತು ಎಕರೆ ಇವ್ರೊಬ್ಬರದೇ ಇದೆ ಇಲ್ಲೇ ಹೈವೇ ಪಕ್ಕದಲ್ಲಿ. ಇಲ್ಲಿ ಆಲ್ಮೋಸ್ಟ್ ಯಾರಾದರೂ ನಮ್ಮ ಶಿರೋದವ್ರು ಈ ವಿಡಿಯೋ ನೋಡ್ತಿದ್ರೆ ಹೆಂಗಪ್ಪ ಅಂದರೆ ಇಲ್ಲಿ ನಮ್ಮದು ಮಿನಿ ವಿಧಾನಸೌಧ ಇದೆಯಲ್ಲ, ಮಿನಿ ವಿಧಾನಸೌಧದಿಂದ ಒಂದು ಕಿಲೋಮೀಟ್ರ್ ಸ್ವಲ್ಪ ಅದೇ ಮಿನಿ ವಿಧಾನಸೌಧ ರೋಡಲ್ಲೇ ಒಂದು ಕಿಲೋಮೀಟ್ರ್ ಹಿಂದೆ ಬಂದರೆ ಅಲ್ಲೇ ಒಂದು ಶೆಡ್ ಕಾಣುತ್ತೆ, ಪಾಲಿ ಹೌಸು. ಆ ಪಾಲಿ ಹೌಸಿಂದ ಬಲಕ್ಕೆ ಬಲಕ್ಕೆ ಒಂದು ರೋಡ್ ಬರುತ್ತೆ, ಅದೇ ರೋಡಲ್ಲಿ ಬಂದರೆ ಅವ್ರದ್ದೇ ಇದು ಫಾರ್ಮ್ ಹೌಸು. ಫಾರ್ಮ್ ಹೌಸು ಅಂತ ಮಾಡ್ಕೊಂಡಿದ್ದಾರೆ, ಒಂದು ಮನೆ ಸಹ ಕಟ್ಕೊಂಡಿದ್ದಾರೆ ಇಲ್ಲೇ. ತೋರಿಸ್ತೀನಿ ನೋಡಿ. ಅಂದರೆ ಇವರು ಒಂದೇ ಮನೆ ಅಂತಲ್ಲ, ಇಲ್ಲೊಂದು ಮನೆ ಇದೆ, ಆ ಪಾಲಿ ಹೌಸ್ ಹತ್ರ ಅಲ್ಲಿ ಎರಡು ಮನೆ ಇದ್ದಾವೆ. ಅವೆಲ್ಲ ಬಾಡಿಗೆಗೆ ಅಂತ ಏನೋ ಕೊಟ್ಟಿದ್ದಾರಂತೆ. ಆ ಪಾಲಿ ಹೌಸು ಸಹ ಓನರ್ದು, ಹೊಲದ ಓನರೇ ಬೇರೆ, ಪಾಲಿ ಹೌಸ್ನ ಬೇರೆಯವ್ರು ಇನ್ಚಾರ್ಜ್ ಅಂದರೆ ಲೀಸ್ಗೆ ಅಂತ ಹಾಕಿಸ್ಕೊಂಡಿದ್ದಾರಂತ ಪಾಲಿ ಹೌಸ್ನ ಇಷ್ಟು ವರ್ಷಕ್ಕೆ ಅಂತ ಅವರು ತಗೊಂಡು ಮಾಡ್ಕೊತಿದ್ದಾರೆ. ನೋಡಿ, ಯಾರ್ಯಾರಿಗೆ ಈ ಮಾವಿಂದು ಸಹ ಹೆಂಗಪ್ಪ ಅಂದರೆ ಇದೊಂಥರ ಬೆ ನಾರ್ಮಲ್ ಅಂದರೆ ಇದು ನಾಟಿ ಮಾವಿನಕಾಯಿ ಅಲ್ಲ, ಇದೊಂದು ಬ್ರೀಡು. ಅದು ಯಾವ ಬ್ರೀಡು ಅಂತ ಕರೆಕ್ಟಾಗಿ ನನಗೂ ಗೊತ್ತಿಲ್ಲ. ನೋಡಿ, ಆಲ್ರೆಡಿ ಕಾಯಿ ಹೊಡೆದಿದೆ, ಇನ್ನು ಕೆಳಗೆ ಇದೆ ಗಿಡ. ಇದ್ರ ಬಗ್ಗೆ ಸಹ ಇವ್ರು ಸುಮಾರು ಗಿಡ ಇದ್ದಾವೆ, ತ್ಯಾಗದ ಗಿಡ ಇದ್ದಾವೆ, ಆಮೇಲೆ ಗಂಧದ ಗಿಡ ಇದ್ದಾವೆ, ಇದರಲ್ಲೇ ಮಾವಿನ ಗಿಡ ಸುಮಾರು ಗಿಡ ಇದ್ದಾವೆ. ಆಲ್ಮೋಸ್ಟ್ ಇವರು ಇದನ್ನೆಲ್ಲ ಇಟ್ಟು ನಾಲ್ಕೈದು ವರ್ಷ ಆಗಿರ್ಬೋದು. ಇಲ್ಲಿ ಗಂಧ ಇದೆಯಲ್ಲ, ಇದು ಗಂಧ ಬರೋದು ತುಂಬ ಲೇಟು. ಪ್ಯೂರ್ ಗಂಧ ಮಾಮೂಲಿ ಸಿಗುತ್ತಲ್ಲ, ರಕ್ತ ಚಂದನ ಗಂಧದ ಗಿಡ ಅಂತ ಇಡ್ತಿರ್ತಾರಲ್ಲ, ಅದೇ ಇದು. ಅದ್ರ ಬಗ್ಗೆ ಎಲ್ಲ ನೆಕ್ಸ್ಟ್ ಯಾರಿಗಾದರೂ ಈ ಮಾವಿನ ತೋಟದ ಬಗ್ಗೆ ಮತ್ತು ಈ ಗಂಧ, ಈ ತ್ಯಾಗದ ಗಿಡಗಳು, ಈ ಪ್ರತಿಯೊಂದ್ರ ಬಗ್ಗೆ ವಿಡಿಯೋ ಬೇಕು ಅಂತ ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಖಂಡಿತವಾಗ್ಲೂ ಇದು ಯಾವ ಬ್ರೀಡ್ ಮಾವಿನ ಹಣ್ಣು, ಮಾವಿನ ಗಿಡ ಮತ್ತು ಈ ಗಂಧದ ಬಗ್ಗೆ, ಈ ತ್ಯಾಗದ ಗಿಡಗಳ ಬಗ್ಗೆ, ಇದು ಮಾರ್ಕೆಟಲ್ಲಿ ಏನು ರೇಟ್ ಇದೆ ಪ್ರತಿಯೊಂದು ತಿಳಿಸ್ಕೊಡೋಕೆ ಟ್ರೈ ಮಾಡ್ತೀನಿ. ಸರಿ, ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ದಯವಿಟ್ಟು ಬೇಜಾರಾಗಬೇಡಿ, ಪದೇ ಪದೇ ಹೇಳ್ತೀನಿ ಅಂತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆ ವೀಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಮತ್ತು ಯಾರಿಗಾದರೂ ಬೇರೆಯವ್ರಿಗೆ ಯೂಸ್ ಆಗುತ್ತೆ ಹಾಗೆ ವೀಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ, ಸರಿ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಹೆಂಗೋ ಬರೋದು ಬಂದಿದ್ದೀವಿ, ಒಂದು ಮಾವಿನಕಾಯಿ ದೇಪ್ಕೊಂಡು ಹೋಗ್ಬಿಡೋಣ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.